ಸುಗ್ಗಿ ಬಂದಿದೆ, ಸುಗ್ಗಿ ಬಂದಿದೆ, ಹಿಗ್ಗಿ ಹಿಗ್ಗಿ ನಲಿಯೋಣ. ಬಗ್ಗಿ ಸೂರ್ಯಗೆ ನಮಸ್ಕರಿಸುತ್ತಾ ಹುಗ್ಗಿ ನೈವೇದ್ಯ ಮಾಡೋಣ. ಸುಗ್ಗಿ ಬಂದಿದೆ, ಸುಗ್ಗಿ ಬಂದಿದೆ, ಹಿಗ್ಗಿ ಹಿಗ್ಗಿ ನಲಿಯೋಣ. ಬಗ್ಗಿ ಸೂರ್ಯಗೆ ನಮಸ್ಕರಿಸುತ್ತಾ ಹುಗ್ಗಿ ನೈವೇದ್ಯ ಮಾಡೋಣ. ಉತ್ತರಾಯಣ ಪುಣ್ಯಕಾಲವಿದು, ಉತ್ತಮ ದಾನದ ಪರ್ವವಿದು. ಉತ್ತರಾಯಣ ಪುಣ್ಯಕಾಲವಿದು, ಉತ್ತಮ ದಾನದ ಪರ್ವವಿದು. ಚಿತ್ತ ನಿರ್ಕಲ್ಮಶ ಮಾಡುವ ದಾನವ ಮತ್ತೆ ಮತ್ತೆ ಮಾಡೋಣ, ಮತ್ತೆ ಮತ್ತೆ ಮಾಡೋಣ. ಸುಗ್ಗಿ ಬಂದಿದೆ, ಸುಗ್ಗಿ ಬಂದಿದೆ. ಎಳ್ಳು ಬೆಲ್ಲ ದಾನವ ನೀಡುತ್ತ ಒಳ್ಳೆ ಮಾತನು ಆಡೋಣ. ಎಳ್ಳು ಬೆಲ್ಲ ದಾನವ ನೀಡುತ್ತ ಒಳ್ಳೆ ಮಾತನು ಆಡೋಣ. ಸುಳ್ಳು ಮೋಸ ವಂಚನೆ ಬಿಟ್ಟು ನಿಲ್ಲಿ ಕಂಬಗಳಂತೆ ಎನ್ನೋಣ. ಸುಳ್ಳು ಮೋಸ ವಂಚನೆ ಬಿಟ್ಟು ನಿಲ್ಲಿ ಕಂಬಗಳಂತೆನ್ನೋಣ. ಸುಗ್ಗಿ ಬಂದಿದೆ, ಸುಗ್ಗಿ ಬಂದಿದೆ, ಹಿಗ್ಗಿ ಹಿಗ್ಗಿ ನಲಿಯೋಣ, ಹಿಗ್ಗಿ ಹಿಗ್ಗಿ ನಲಿಯೋಣ. ಗೋವಿನ ಪೂಜೆ ಮಾಡಿ ಭಕ್ತಿಲಿ, ಗೋವಿನ ಪೂಜೆ ಮಾಡಿ ಭಕ್ತಿಲಿ, ಗೋವು ಎತ್ತು ಅಲಂಕರಿಸುತ್ತಾ ಗೋವಿನ ಪೂಜೆ ಮಾಡಿ ಭಕ್ತಿಲಿ, ಗೋವು ಎತ್ತು ಅಲಂಕರಿಸುತ್ತಾ, ಗೋವು ಶುದ್ಧ ಹಾಲನ್ನು ಕೊಡುವಂತೆ ನಾವು ಶುದ್ಧವಾಗಿ ಬಾಳೋಣ. ಗೋವು ಶುದ್ಧ ಹಾಲನ್ನು ಕೊಡುವಂತೆ ನಾವು ಶುದ್ಧವಾಗಿ ಬಾಳೋಣ. ಸುಗ್ಗಿ ಬಂದಿದೆ, ಸುಗ್ಗಿ ಬಂದಿದೆ, ಹಿಗ್ಗಿ ಹಿಗ್ಗಿ ನಲಿಯೋಣ. ಬಗ್ಗಿ ಸೂರ್ಯಗೆ ನಮಸ್ಕರಿಸುತ್ತಾ ಹುಗ್ಗಿ ನೈವೇದ್ಯ ಮಾಡೋಣ. ಗಾಳಿಪಟಗಳ ಹಾರಿಸಿ ಮೇಲೆ ಗಾಳಿಗೆ ಏರಲು ಹಿಗ್ಗುತ್ತಾ, ಗಾಳಿಪಟಗಳ ಹಾರಿಸಿ ಮೇಲೆ ಗಾಳಿಗೆ ಏರಲು ಹಿಗ್ಗುತ್ತಾ, ಬಾಳಿನಲ್ಲಿ ಎತ್ತರ ಏರಿದರು, ಬಾಳಿನಲ್ಲಿ ಎತ್ತರ ಏರಿದರು ಇಳಿಯಬೇಕೆಂದು ನೆನಪಿಡುತ್ತಾ, ಇಳಿಯಬೇಕೆಂದು ನೆನಪಿಡುತ್ತಾ. ಸುಗ್ಗಿ ಬಂದಿದೆ, ಸುಗ್ಗಿ ಬಂದಿದೆ, ಹಿಗ್ಗಿ ಹಿಗ್ಗಿ ನಲಿಯೋಣ, ಬಗ್ಗಿ ಸೂರ್ಯಗೆ ನಮಸ್ಕರಿಸುತ್ತಾ ಹುಗ್ಗಿ ನೈವೇದ್ಯ ಮಾಡೋಣ. ಹಂಚುವ ಹಬ್ಬ ಬಂದಿದೆ, ನಾವು ಹಂಚಿ ಸಂತೋಷವ ಹಿಗ್ಗೋಣ. ಹಂಚುವ ಹಬ್ಬ ಬಂದಿದೆ, ನಾವು ಹಂಚಿ ಸಂತೋಷವ ಹಿಗ್ಗೋಣ. ಸಂಚಿಲ್ಲದೆ ದಾನ ಧರ್ಮವ ಮಾಡಿ, ಸಂಚಿಲ್ಲದೆ ದಾನ ಧರ್ಮವ ಮಾಡಿ, ಹಂಚಿ ಸಿರಿಹರಿಗೆ ಬಾಗೋಣ, ಹಂಚಿ ಸಿರಿಹರಿಗೆ ಬಾಗೋಣ. ಸುಗ್ಗಿ ಬಂದಿದೆ, ಸುಗ್ಗಿ ಬಂದಿದೆ, ಹಿಗ್ಗಿ ಹಿಗ್ಗಿ ನಲಿಯೋಣ, ಬಗ್ಗಿ ಹಿಗ್ಗಿ ನಲಿಯೋಣ. ಬಗ್ಗಿ ಸೂರ್ಯಗೆ ನಮಸ್ಕರಿಸುತ್ತ ಹುಗ್ಗಿ ನೈವೇದ್ಯ ಮಾಡೋಣ. ಹುಗ್ಗಿ ಬಂದಿದೆ, ಸುಗ್ಗಿ ಬಂದಿದೆ, ಸುಗ್ಗಿ ಬಂದಿದೆ, ಸುಗ್ಗಿ ಬಂದಿದೆ, ಹಿಗ್ಗಿ ಹಿಗ್ಗಿ ನಲಿಯೋಣ, ಹಿಗ್ಗಿ ಹಿಗ್ಗಿ ನಲಿಯೋಣ, ಹಿಗ್ಗಿ ಹಿಗ್ಗಿ ನಲಿಯೋಣ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.